ಏನು ತಾವು ಕೇಳಿದಂಗೆ 2.5 ವರ್ಷ ಆದಮೇಲೆ ರೀಕೌಂಟಿಂಗ್ ಬಂದಿದೆ ಅಂತ ಕೇಳ್ತಾ ಇದ್ರಲ್ಲ, ನನ್ನ ಮಾಲೂರು ತಾಲೂಕಿನ ಜನತೆ ರಾಜಕೀಯವಾಗಿ ತುಂಬ ಕೆಳಹಂತದಿಂದ ಬೆಳೆಸಿದ ಜೊತೆಗೆ ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ಮಾಡಿದರು, ಎರಡನೇ ಅವಧಿಯಲ್ಲಿ ಕೂಡ ಶಾಸಕನಾಗಿ ಮಾಡಿದರು ನನ್ನ ತಾಲೂಕಿನ ಜನತೆ. ಆದರೆ ಮಾರ್ಜಿನ್ ಏನು ಗೆಲ್ಲುವಂತಿತ್ತೋ 248 ಓಟಲ್ಲಿ ಗೆದ್ದ ಮೇಲೆ ಪಾಪ ತುಂಬ ನೋವು ಕೂಡ ಆಗಿಬಿಡ್ತು. ಈ ಮಾಲೂರು ತಾಲೂಕು ಇತಿಹಾಸ ಗೆದ್ದು ಗೊತ್ತಿಲ್ಲದವ್ರನ್ನ ಮಾಲೂರು ತಾಲೂಕು ಇತಿಹಾಸ ತೋರ್ಸೋಕೆ ಕರ್ಕೊಂಬಂದ್ವಲ್ಲ, ಕರ್ಕೊಂಬಂದು ನೋವು ತಿಂದಿದ್ದು ಪಾಪ ತುಂಬ ಅವ್ರಿಗೆ ನೋವಾಗ್ಬಿಟ್ಟು, ನಮಗೊಂಥರ ನೋವಾದರೆ ಅವ್ರಿಗೊಂಥರ ನೋವು. ನಮಗೇನಂದರೆ ಮಾಲೂರು ಇತಿಹಾಸಕ್ಕೆ ವಿರುದ್ಧವಾಗಿ ನಾವು ತೀರ್ಮಾನ ತಗೊಂಡು ಈ ತಾಲೂಕಲ್ಲಿ ಅವಕಾಶ ಮಾಡಿಕೊಟ್ಟು ಮತ್ತು ಬೇಕಾದಷ್ಟು ನೋವು ತಿಂದಿವಲ್ಲ ಅಂತೇಳಿ ಒಂದು ಕಡೆ ನೋವಾದರೆ ರೀಕೌಂಟಿಂಗ್ ಅವಶ್ಯಕತೆ ಇರಲಿಲ್ಲ. 248 ಓಟು ಏನು ಅಷ್ಟು ಕಡಿಮೆ ಅಲ್ಲ. ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ 1, 2, 150ಲ್ಲಿ ಗೆದ್ದಿರೋರು ಕೂಡ ಇತಿಹಾಸ ಇದೆ. 248 ಓಟಲ್ಲಿ ಗೆದ್ದಿದ್ರು ಸಹಿತ ಅದಕ್ಕೆ ತಕರಾರನ್ನು ಮಾಡಿ ಹೈಕೋರ್ಟು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ರೀಕೌಂಟಿಂಗ್ ಮಾಡಿ ಅಂತೇಳಿ ಆದೇಶ ಆದಮೇಲೆ ನಾನು ಮೊದಲಿಂದ ಕೂಡ ಹೇಳ್ತಾ ಇದ್ದೆ, ನಾನು ಏನಾದರೂ ರೀಕೌಂಟಿಂಗ್ ನಾನು ಯಾವುದೇ ಕಾರಣಕ್ಕೂ ನಾನು ಅಪೀಲ್ ಹೋಗೋದಿಲ್ಲ ಅಂತ. ಆದರೆ ರೀಕೌಂಟಿಂಗು ಮತ್ತು ಹಸಿಂದು ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಹೋಗಿದೆ. ಸುಪ್ರೀಂ ಕೋರ್ಟು ರೀಕೌಂಟಿಂಗ್ ಮಾಡಿ ಅಂತ ಹೇಳಿದೆ. ಸ್ವಾಗತ ಬಯಸ್ತಾ ಇದ್ದೀನಿ ನಾನು. ಇವತ್ತು ರೀಕೌಂಟಿಂಗ್ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಇವತ್ತು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಮಾಡೋದಕ್ಕೆ ಏನು ಇವತ್ತು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ 15 ಕ್ಯಾಂಡಿಡೇಟ್ಗಳಿದ್ದೀವಿ. ಫ್ರೀಯಾಗಿ ಅವ್ರನ್ನ ಬಿಡಬೇಕು. ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಅವರ ಪ್ರೊಸೀಜರ್ ಪ್ರಕಾರ ಎಲೆಕ್ಷನ್ ಕಮಿಷನರು ಮತ್ತು ಸುಪ್ರೀಂ ಕೋರ್ಟು ಅವ್ರು ಮಾಡುವಂಥ ಕೆಲಸ ಫ್ರೀಯಾಗಿ ಬಿಡಬೇಕು. ಇವತ್ತು ಎಲ್ಲೋ ಒಂದು ಕಡೆ ಅದಕ್ಕೂ ಕೂಡ ಅವಕಾಶ ಮಾಡಿಕೊಡ್ತಾ ಇಲ್ಲ. ಒಂದಲ್ಲ ಒಂದು ರೀತಿ ಸ್ಟೇಟ್ಮೆಂಟ್ ಕೊಡೋದು, ಒಂದಲ್ಲ ಒಂದು ರೀತಿ ಜನರಿಗೆ ಕನ್ಫ್ಯೂಸ್ ಮಾಡೋಂಥದ್ದು. ಆದರೆ ಕಾನೂನು ಪ್ರಕಾರ ಇವತ್ತು ರೀಕೌಂಟಿಂಗ್ ಮಾಡಬೇಕು ಅಂತ ಏನಾಗಿದೆ ಅದ್ರ ಪ್ರಕಾರ ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು 11ನೇ ತಾರೀಕು ಫಿಕ್ಸ್ ಆಗಿದೆ. 11ನೇ ತಾರೀಕು ಫಿಕ್ಸ್ ಆಗಿರೋದ್ರಿಂದ ಇವತ್ತು ಎಲ್ಲ 15 ಜನ ಅಭ್ಯರ್ಥಿಗಳನ್ನು ಜಿಲ್ಲಾಧಿಕಾರಿಗಳು ಕರೆಸಿದರು. ಏನು ಕೋರ್ಟ್ ಆದೇಶ ಪ್ರಕಾರ ರೀಕೌಂಟಿಂಗ್ ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೀವಿ, ನಿಮ್ಮ ಸಹಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ನಾನಂತೂ ಹೇಳಿದ್ದೇನೆ, ಮೊದಲಿಂದ ಕೂಡ ನಾನು ಸಹಕಾರ ಕೊಡೋದು ಜೊತೆಗೆ ರೀಕೌಂಟಿಂಗ್ ಸ್ವಾಗತ ಮಾಡೋದು ಇತ್ತು. ಅದನ್ನೇ ನಾನು ನನ್ನ ಅಭಿಪ್ರಾಯ ಹೇಳಿದ್ದೇನೆ. ರೀಕೌಂಟಿಂಗ್ 11ನೇ ತಾರೀಕು ಆಗ್ತದೆ.
ಸರ್, ಇದು ದೇಶದಲ್ಲೇ ಒಂದು ಸ್ಪೆಷಲ್ ಪ್ರಕರಣ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಮೊದಲನೇ ಪ್ರಕರಣ ಸ್ಪೆಷಲ್. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದು ಕಡೆ ದೇಶದಲ್ಲೇ ಚರ್ಚೆ ಮಾಡೋಂಥ ಅವಕಾಶ ಸಿಗ್ತಲ್ಲ ನನ್ನ ಹೆಸರು ಮಾಲೂರು ವಿಧಾನಸಭಾ ಕ್ಷೇತ್ರ ಒಂದು ಕಡೆ, ಇನ್ನೊಂದು ಕಡೆ ನಾನು ಕೂಡ ಒಂದು ಸಾಮಾನ್ಯ ರೈತರ ಕುಟುಂಬದಲ್ಲಿ ಹುಟ್ಟಿದಂಥವನು. ರಾಜಕೀಯವಾಗಿ ನನ್ನ ತಾಲೂಕಿನ ಜನ ತುಂಬ ಕೆಳಂತದಿಂದ 86ರಿಂದ ರಾಜಕೀಯವಾಗಿ ಎಲ್ಲ ಅವಕಾಶ ಮಾಡಿಕೊಟ್ಟಂಥ ಜನ ನನ್ನ ತಾಲೂಕಿನ ಜನ. ನನಗೆ ಹೊಸಕೋಟೆಯವ್ರು ಕೊಡಲಿಲ್ಲ, ಇಲ್ಲ ಬೆಂಗಳೂರವ್ರು ಕೊಡಲಿಲ್ಲ. ನನ್ನ ತಾಲೂಕಿನ ಜನ 86ರಿಂದ ನಾನು ಎಲ್ಲಿಂದನೂ ಆಕಸ್ಮಿಕವಾಗಿ ಬಂದು ರಾಜಕಾರಣ ತಗೊಂಡು ರಾಜಕಾರಣ ಹೋದ ಮೇಲೆ ಅಯ್ಯೋ ಪಾಪ ಅಂತ ನೋವು ತಿಂತಾ ಇಲ್ಲ ನಾನು. 86ರಿಂದ ಇಲ್ಲಿವರೆಗೂ ಕೂಡ ಯಾವ ಪೋಸ್ಟು ಕೂಡ ಬಾಕಿ ಇಲ್ಲ, ಎಲ್ಲ ಅವಕಾಶ ಮಾಡಿಕೊಟ್ಟು ನನ್ನ ತಾಲೂಕಿನ ಜನತೆ. ಇವತ್ತು ಗೆಲುವು ಎರಡನೇ ಗೆಲುವು ಕೂಡ ಕೊಟ್ಟರು ನನ್ನ ತಾಲೂಕಿನ, ಕಷ್ಟ ಆದರೂ ಸಹಿತ. ಇವತ್ತು ದೇಶ ನೋಡೋಂಥದ್ದು ಇದು. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ರೀಕೌಂಟಿಂಗು ಅಂತೇಳಿ ನಾವು ಯಾರಿರ್ತೀವೋ ಯಾರಿರಲ್ವೋ, ಆದರೆ ಈ ಪ್ರಪಂಚ ಇರೋವರು ಕೂಡ ಇತಿಹಾಸ ಪುಟಗಳಲ್ಲಿ ಮಾಲೂರು ತಾಲೂಕು ದೇಶದಲ್ಲಿ. ಆಮೇಲೆ ನಂಜೇಗೌಡರು 248 ಓಟಲ್ಲಿ ಗೆದ್ದಿದ್ದು ಅಂತ, ಮತ್ತು ರೀಕೌಂಟಿಂಗ್ ಆಗಿದ್ದು ಅಂತ,
ಹಿಸ್ಟ್ರಿ ಎಲ್ಲ ಇತಿಹಾಸ.
ಹಸಿಂದು ಅಂತ ಆಗಿದ್ದು ಅಂತ, ಹಸಿಂದು ಕೂಡ ಫಸ್ಟ್ ಟೈಮ್ ಹಸಿಂದು ಸುಪ್ರೀಂ ಕೋರ್ಟು ಅದು ತೆಗೆದ್ರು, ರೀಕೌಂಟಿಂಗ್ ಅಂತ ಕೊಟ್ಟಿದ್ದಾರೆ. ಇವೆಲ್ಲ ದಾಖಲೆನೇ.
ಹಿಸ್ಟ್ರಿ.
ನನಗೆ ಖುಷಿ, ಹಿಸ್ಟ್ರಿ ದಾಖಲೆಗಳಲ್ಲಿ ನಾನು ರೆಕಾರ್ಡ್ ಆಗಿದ್ದೀನಿ. ಕಳ್ತನ ಮಾಡಿ ಅಲ್ಲ, ಮರ್ಡರ್ ಮಾಡಿ ಅಲ್ಲ, ಇಲ್ಲ ಜನಕ್ಕೆ ಮೋಸ ಮಾಡಿ ಅಲ್ಲ. ನಾನು ನನ್ನ ತಾಲೂಕಿನ ಜನತೆ ಸೇವೆ ಮಾಡೋಂಥ ಅವಕಾಶ ನನ್ನ ಜನತೆ ಕೊಟ್ಟಂಥ ಸಂದರ್ಭಗಳಲ್ಲಿ ಇತಿಹಾಸ ಪುಟಗಳಲ್ಲಿ ಸೇರ್ಕೊಂಬಿಟ್ಟಿದ್ದೀನಿ. ಯಾರಿಂದ ಸೇರ್ಕೊಂಡು? ಮಹಾನ್ ಭಾವನಿಂದ ಸೇರಿಸ್ಕೊಂಡಿದ್ದೀನಿ. ತುಂಬ ಒಳ್ಳೆಯ ಮಹಾನ್ ಭಾವನು ಪಾಪ ಏನೋ ಪಾಪ ಕರ್ಕೊಂಬಂದು ಅವಕಾಶ ಮಾಡಿಕೊಟ್ಟು ನಂಜೇಗೌಡನಂತ ದೇಶದಲ್ಲೇ ಪ್ರಚಾರ ಮಾಡಿಬಿಟ್ಟ, ದೇಶದಲ್ಲೇ ತೋರಿಸ್ಬಿಟ್ಟ. ನಿನ್ನೆ ಒಂದು ಮಾತು ನೋಡ್ತಾ ಇದ್ದೆ, ಪಾಪ ಈ ನಡುವೆ ಏನೋ ಕಂಟ್ರೋಲೇ ಸಿಗ್ತಾ ಇಲ್ಲ. ನಿನಗೆ ಇಷ್ಟೊಂದು ಗತ್ತಿದ್ರೆ ಮಾಲೂರು ತಾಲೂಕಲ್ಲಿ ನಾನು ಹುಟ್ಟಿಲ್ವಾ? ಮಾಲೂರು ತಾಲೂಕು ಜನ ಎಲ್ಲ ನಾನು ಬೆಳೆಸಿರೋದು. ಅದೇನೇನೋ ಅಂತೆ, ಅದೇನೇನೋ ಭಾಷೆ ನಿನ್ನೆ ಕೂಡ ಶುರು ಮಾಡಿದ್ದೆ. ಮೊನ್ನೆ ಒಂದು ಸಾರಿ ಭಾಷೆ ಅಮ್ಮ ಅಪ್ಪನೆಲ್ಲ ನನ್ನ ಮನೆಯಲ್ಲೆಲ್ಲ ತಿಳ್ಕೊಂಡಿದ್ದ. ಪಾಪ ನಿನ್ನೆ ಏನೋ ಹೇಳ್ತಾ ಇತ್ತು ಒಂದು ಭಾಷೆ, ಏಯ್ ಇನ್ನು ಏನು ತಪ್ಪಾಗ್ಬಿಟ್ಟದು ನೋಡ್ತಾ ಇರು, ಇನ್ನು ಎಷ್ಟು ಕೋಟಿಗಳವೆ, ಇನ್ನು ನಿನಗೆ ಎಷ್ಟು ನೀರು ಕುಡಿಸ್ತೀನಿ ಅಂತ. ಏ ಅಪ್ಪ, ನೀನು ಕರ್ಕೊಂಬಂದಿದ್ದು ನಾನೇ, ನಾವೇ, ಅವಕಾಶ ಕೊಟ್ಟಿದ್ದು ನಾವೇ, ಒಂದೇ ಸಾರಿಗೆ ವಾಪಸ್ ಕಳಿಸಿದ್ದು ನಾವೇ, 2 ಸಾರಿ ಸೋಸಿದ್ದು ನಾವೇ. ರೆಡಿ ಇದ್ದೀನಪ್ಪ.
ರೆಡಿ ಇದ್ದೀನಿ. ಯಾವುದು ಬಾಕಿ ಮಡಗಿದ್ಯಪ್ಪ? ಇಡಿ ದೊಡ್ಡದು ಅಂತ ಇದ್ರು, ಅದು ಮಾಡ ಆಗೋಯ್ತು. ಏನನ್ನಾಯ್ತಾ? ಸುಪ್ರೀಂ ಕೋರ್ಟ್ ದೇಶದಲ್ಲಿ ಅದು ಮಾಡಿಸ್ಬಿಟ್ಟಲ್ಲ, ಅದು ಆಗೈತು. ಆಮೇಲೆ ದೇಶದಲ್ಲಿ ಫಸ್ಟ್ ಟೈಮ್ ಇತಿಹಾಸ ಪುಟಗಳಲ್ಲೂ ನಂಜೇಗೌಡರನ್ನು ಸೇರಿಸಿದ್ಯಾ? ಏನಪ್ಪ, ಇನ್ನೇನು ಬಾಕಿ ಅದ? ಅದ್ರ ಜೊತೆಗೆ ಮಾತಾಡೋದು ಲಿಮಿಟ್ ಇಲ್ದ ಮಾತಾಡೋಂಥದ್ದು. ನಾವು ಇದೆಲ್ಲ ಭಯ ಬೀಳಲ್ಲ ನಾವು. ಯಾಕಂದರೆ ಈ ತಾಲೂಕಿನ ಜನ ಬೆಳೆಸಿದ್ದಾರೆ. ಆಮೇಲೆ ನನ್ನ ಮನೆ ಸಂಸಾರ ನಿನ್ನೆ ಕೂಡ ಮಾತಾಡವನೆ, ಏನು ಈ ಮನೆ ಇತಿಹಾಸ, ಓ ಏನೋ ಏನೋ ಅದೇ ಅಂತೇಳಿ ಮಾತಾಡವನೆ. ಹೌದಯ್ಯ, ನಮ್ಮ ಮನೆ ಇತಿಹಾಸ ಹೆಂಗೆ ಗೊತ್ತಾ? 160 ಎಕರೆ ಜೋಡಿದಾರ ನಮ್ಮ ತಾತ ಬಚ್ಚೇಗೌಡ. 160 ಎಕರೆ ಜೋಡಿದಾರ. ಎಲ್ಲೇಗೌಡ ಮಗ ನಾನು, ಪಟೇಲ್ ಎಲ್ಲೇಗೌಡ ಮಗ. ರಾಜಕಾರಣದ ನಾನೇ ಫಸ್ಟು, ರಾಜಕಾರಣ ನಾನು ಸೃಷ್ಟಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಪಾಪ ನಿಮ್ಮನೇಲೆ ಅಮ್ಮ ಅವರೆಲ್ಲ ಜಿಲ್ಲಾ, ಅಪ್ಪ ಅವರೆಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕು ಬೋರ್ಡು ಎಲ್ಲ ಆಗೋದವರು. ನಮ್ಮನೇಲಿ ನಾನೇ ರಾಜಕಾರಣ ಸೃಷ್ಟಿ ಮಾಡಿದ್ದು. ನಮ್ಮ ತಾತನವ್ರ ಇತಿಹಾಸ ಇದ್ದರೆ ರಾಜಕೀಯವಾಗಿ 86ರಿಂದ ಆಕಸ್ಮಿಕ ಒಂದು ಸಾರಿ ಬಂದು ಸೋತೋಗ್ಬಿಟ್ಟು ಉಗ್ಸ್ಕೊಂಡು ಹೋದವನಲ್ಲ ನಾನು. 86ರಿಂದ ಇವತ್ತುವರೆಗೂ ಕೂಡ ನಾಳೆ ಏನಾಗ್ತದೋ ದೇವರವನೇ, ನನ್ನ ತಾಲೂಕಿನ ಜನ ಅವರೇ, ಗರ್ವ ಬೀಳಕ್ಕೆ ಹೋಗಲ್ಲ. ಅದು ಇಲ್ಲಿವರೆಗೂ ನನ್ನ ತಾಲೂಕಿನ ಜನ ಗೌರವ ಇರೋದಕ್ಕೆ, ನಮ್ಮ ಮನೆತನ ಗೌರವ ಆಗಿರೋದಕ್ಕೆ, ನಾನು ಗೌರವ ನೀಡ್ಕೊಂಡಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟವರಪ್ಪ. ನನ್ನ ಸಂಸಾರ, ನನ್ನ ಕುಟುಂಬದ ಬಗ್ಗೆ ಮಾತಾಡೋಕ್ಕೆ ಹೋದರೆ ನಾನು ಕಮ್ಮಿ ಇರಲ್ಲ. ನಾನು ಈ ಹಿನ್ನೆಲೆ ಇತಿಹಾಸ ತುಂಬ ಗೌರವವಾದ ಕುಟುಂಬ ನಂದು. ಆದರೆ ಯಾರಾದರೂ ನಿನ್ನಂಥವ್ರು ಬಂದು ಮಾತಾಡೋಕೆ ಹೋದಾಗ ಭಯನೇ ಬೀಳಲ್ಲ. ಭಯ ಬಿದ್ದಿದ್ರೆ ನಾನು MLA ಆಗ್ತಾಯಿದ್ನಾ? ಯಾವಾಗ ಓಡೋಗ್ಬಿಡ್ತಾನೆ, ಎಲ್ಲಿದ್ದಪ್ಪ ಮಂಜಣ್ಣ ಅಂತೇಳ್ಬಿಟ್ಟು ಕಾಲು ಹಿಡ್ಕೊಂಬರ್ತಾನೆ. ನಿನ್ನ ಹತ್ರಕ್ಕೂ ಬರಲ್ಲ, ನಿನಗೆ ಭಯನೂ ಬೀಳಲ್ಲ. ನನ್ನ ತಾಲೂಕಿನ ಜನ ಯಾವುದೇ ಪಾರ್ಟಿ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ನಾನು ವೈಯಕ್ತಿಕವಾಗಿ ಹೋಗಲ್ಲ.
ಸರ್, ಮತ್ತೆ
ನಾನು ಅವ್ರಿಗೆ ಗೌರವ ಕೊಡ್ತೀನಿ. ಆದರೆ ನಾನು ವೈಯಕ್ತಿಕವಾಗಿ ಮಾತಾಡಿದಾಗ ನಾನಂತೂ ರಾಜ ಆಗಲ್ಲ.
ಸರ್, ಮತ್ತೆ ಸರ್ಕಾರ ನಿಮ್ಮದೇ ಇದೆ, ಅಧಿಕಾರಿಗಳನ್ನ ಈ ಚುನಾವಣೆಗೆ ದುರ್ಬಳಕೆ ಮಾಡ್ಕೊಂತಾರೆ, ನಮಗೆ ಈ ಅಧಿಕಾರಿಗಳು ಬೇಡ, ಬೇರೆ ಅಧಿಕಾರಿ ನಿಯೋಜನೆ ಮಾಡಿ ಅಂತ ಅವರು ಅರ್ಜಿ
ನೋಡ್ರಿ, ರೀಕೌಂಟಿಂಗ್ ಇದು. ಕೌಂಟಿಂಗ್ ಆಗುವಾಗ ಯಾರು ಸರ್ಕಾರ ಇದ್ದಿದ್ದು, ಯಾರು ಅಧಿಕಾರಿಗಳಿದ್ದಿದ್ದು?
BJP sir.
Recounting counting ಆಗುವ 11 ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗಿತ್ತಪ್ಪ. 11, 11:30ಗೆ BJP government ಬಂದ್ಬಿಟ್ಟಿತ್ತಾ? ನೋಡ್ರಿ, ಇದೆಲ್ಲ ಹೇಳ್ಕೊಳಕ್ಕೆ ಬಲೆ ಚೆನ್ನಾಗಿರ್ತದೆ, ಕೇಳೋರ್ಗೆ ಚೆನ್ನಾಗಿರಲ್ಲ. ನಾವು ಹೇಳೋದು ಅರ್ಥಪೂರ್ಣವಾಗಿರ್ಬೇಕಾಗ್ತದೆ, ರೆಸ್ಪೆಕ್ಟಾಗಿ ಕೇಳ್ತಾರೆ ಜನ. ನಮಗೇನು ಇವತ್ತು ಕೋರ್ಟು ರೀಕೌಂಟಿಂಗ್ ಅಂತ ಮಾಡಿದೆ, ಗೌರವವಾಗಿ ಕೋರ್ಟ್ ಗೌರವ ಕೊಟ್ಕೊಂಡು 11ನೇ ತಾರೀಕುವರೆಗೂ ಕಾಯ್ಬೇಕು ನಾವು. ಈಗ ಗೊತ್ತಾಗ್ಬಿಡ್ತದಲ್ಲ, ರಿಸಲ್ಟು ಅನೌನ್ಸ್ ಮಾಡಲ್ಲ, ಅದಕ್ಕೆ ಕೋರ್ಟ್ ಕಳಿಸ್ತಾರೆ. ಅದೇ ನಮ್ಮ ಏಜೆಂಟ್ಗಳಿರ್ತಾರಲ್ಲ, ನಾವು ಇರ್ತೀವಲ್ಲ, ಯಾರನ್ನೇ ಬರಂತ ಇಲ್ಲಿ ಕೋರ್ಟ್ ಅನೌನ್ಸ್ ಮಾಡೋಕೆ ಮೊದಲೇ ನಮಗೆ ಮಾಹಿತಿ ಬಂದ್ಬಿಡ್ತದಲ್ಲ, ಅಫಿಷಿಯಲಾಗಿ ಅನೌನ್ಸ್ ಆಗದೇ ಇದ್ರು ಕೂಡ ತಡ್ಕೊಳ್ರಪ್ಪ 11ನೇ ತಾರೀಕುವರೆಗೂ. 11ನೇ ತಾರೀಕು ಆದಮೇಲೆ ಮಾತಾಡಿರಂತೆ. ನಂಜೇಗೌಡ ಮೋಸ ಮಾಡವನ, ನಂಜೇಗೌಡ ಆಕಸ್ಮಿಕವಾಗಿ ಬಂದು ಆಕಸ್ಮಿಕ ಹೋಗವನ, ಏನಪ್ಪ ಒಂದೇ ಸಾರಿ ಕರ್ಕೊಂಬಂದ್ವಿ, ಎರಡು ಸಾರಿ ಸೋಲ್ಸಿದ್ವಿ, ಮೂರನೇ ಸಾರಿ ಸೋಲು ನೀನೇ ಬಯಸಿದ್ದೀಯಾ? ನನಗೆ ನಂಬಿಕೆ ಇದೆ, ನನ್ನ ತಾಲೂಕಿನ ಜನ ಮೇಲೆ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ನಾಳೆ ರೀಕೌಂಟಿಂಗ್ ಸ್ವಾಗತ ಮಾಡಿದ್ವಿ. ನನ್ನ ತಾಲೂಕಿನ ಜನತೆ ಏನು ಕೊಟ್ಟವರು ಅದಕ್ಕೆ ಗೌರವ ಉಳಿತದೆ. ನನಗೆ ನಂಬಿಕೆ 100 ಅಲ್ಲ 200% ನಾವು ಗೆದ್ದಿದ್ವಿ. ನಾವು ಇತಿಹಾಸ
ಇತಿಹಾಸ ಪುಟಗಳಲ್ಲಿ ಉಳಿದೋಗ್ತದೆ.
ಪುಟಗಳಲ್ಲಿ ಮಾಲೂರು ವಿಧಾನಸಭಾ ಕ್ಷೇತ್ರ ನಂಜೇಗೌಡರು ಇತಿಹಾಸ ಪುಟಗಳಲ್ಲಿ ಸೇರ್ಕೊಂತದೆ. ಏನಪ್ಪ ಅದು ಮಾಲೂರು ತಾಲೂಕಿನ ಜನ ಕೊಟ್ಟರಂಥ ಅವಕಾಶ ಇತಿಹಾಸ ಪುಟಗಳಲ್ಲಿ ಇರ್ತೀನಿ ನಾನು, ಇವರು ಇರಲ್ಲ.